ಮಾನವನು ತನ್ನ ನಿತ್ಯ ಅವಶ್ಯಕತೆಗಳಿಗೆ ಒಂದು ಅಸಾಧಾರಣವಾದ ಚೈತನ್ಯಯುಕ್ತ ಜೀವನ ಸಾಹಸ ಪಡುವುದನ್ನು ನಾವು ನೋಡುತ್ತೇವೆ. ಮೈಸೂರಿನ ಮೀನಾ ಬಜಾರಿನ ಬಳಿ ಈ ವ್ಯಕ್ತಿ ಕಾಫಿ, ಟೀ ಹಾಗೂ ಸ್ವಂತ ದುಡಿಮೆಯಿಂದಲೇ ವ್ಯವಹರಿಸುತ್ತಾರೆ. ಇವರು ಆಧುನಿಕವಾಗಿ ಜಾರಿಗೆ ಬಂದಂಥ ಮೊಬೈಲ್ ಮೂಲಕ ಹಣಕಾಸಿನ ವಹಿವಾಟು ಮಾಡುತ್ತಾರೆ. ಇವರ ಯು ಪಿ ಐ ಕೋಡ್ ಅನ್ನು ಸಹ ಹೊಂದಿರುತ್ತಾರೆ. ಇವರು ಕಾಫಿ, ಟೀ, ಮಾಲ್ಟ್ ಹಾಗೂ ಅವಶ್ಯಕವಾದ ಪಪ್ಸ್, ಮಟನ್, ಚಿಕನ್, ಎಗ್ ಹಾಗೂ ದಿನನಿತ್ಯ ಬಳಸುವ ಕೆಲವು ಸಾಮಗ್ರಿಗಳನ್ನು ಸಹ ಇಟ್ಟುಕೊಂಡಿರುತ್ತಾರೆ.
ಪಪ್ಸ್ನ
ಇವರ ಸೈಕಲ್ನಲ್ಲಿ ಛತ್ರಿಯನ್ನು ಅಳವಡಿಸಿ ಬಿಸಿಲಿಗೆ ತಾಪದಿಂದ ರಕ್ಷಣೆಯನ್ನು ಪಡೆಯುತ್ತಾರೆ. ಇವರು ತಿಂದ ಗ್ರಾಹಕರಿಗೆ ಉಣ್ಣಬಡಿಸಿದ ಸಾಮಗ್ರಿಗಳನ್ನು ಅವುಗಳ ಬಿಲ್ಲುಗಳನ್ನು ನಗದಾಗಿ ಅಥವಾ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಪಡೆಯುತ್ತಾರೆ. ಇವರು ಇದನ್ನು ಚಿಪ್ಸ್ಗಳನ್ನು ತಂದು ಎಲ್ಲರಿಗೂ ಕೊಡುತ್ತಾರೆ. ಇವರು ಬಂದರೆಂದರೆ ಅವರು ತಿಳಿಸುವ ಸಮಯಕ್ಕೆ ಸರಿಯಾಗಿ ಅಂಗಡಿಗಳಿಗೆ ದಿನನಿತ್ಯ ಭೇಟಿ ನೀಡುತ್ತಾ ಅವರಿಗೆ ಬೇಕು ಬೇಡಗಳನ್ನು ಅನುಸರಿಸಿ ಕೊಡುತ್ತಾ ಇರುತ್ತಾರೆ. ಇವರಿಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಇದನ್ನು ಕಸುಬಾಗಿ ಮಾಡಿಕೊಂಡು ಅವರ ಜೀವನ ಯಾತ್ರೆಯನ್ನು ಸಾಗಿಸುತ್ತಿದ್ದಾರೆ. ಇದಕ್ಕೆ ಯಾವುದೇ ಮೋಸ ಇಲ್ಲದೆ ನಡೆಯುತ್ತದೆ.
ಸುಮಾರು ದಿವಸದಿಂದ ಮಾಡಬೇಕು ಮಾಡಬೇಕು ಅಂತ ಇವತ್ತು ಸಿಕ್ತು ಅವಕಾಶ.
ಹಾಗೂ ಇವರು ಕೊಡುವ ಸೇವೆಗೆ ಸಂತೃಪ್ತರಾದ ಗ್ರಾಹಕರು ಅವರ ಹಣವನ್ನು ಕೊಡುತ್ತಾ ಇರುತ್ತಾರೆ. ಕೆಲವೊಮ್ಮೆ ಇವರು ಉದಾರ ಉದರಿ ಕೊಡುವುದು ಉಂಟು. ಇವರು ಉದರಿ ಕೊಡುವುದರ ಬದಲು ನಗದಾಗಿ ಕೊಡುವುದು ಜಾಸ್ತಿ. ಏಕೆಂದರೆ ನನ್ನದು ಬಡ ವ್ಯಾಪಾರ, ಆದ್ದರಿಂದ ಇವರು ಉದರಿ ಕೊಡುವುದಿಲ್ಲ.
ತುಮಾರ ಪಾಸ್ ಕ್ಯಾ ಕ್ಯಾ ಮಿಲ್ತಾ ಬೋಲೋ.
ಇವರು ಇದರಿಂದ ಇವರ ಜೀವನ ನಿರ್ವಹಣೆ ಹಾಗೂ ಇದರ ಹಿಂದೆ ಇನ್ನೂ ಹಲವು ಹಣಕಾಸಿನ ವಹಿವಾಟು, ಸಾಮಾನುಗಳನ್ನು ಕೊಳ್ಳಲು ಹಾಗೂ ಟೀಯನ್ನು ಮಾಡಲು ಹಾಗೂ ಇದಕ್ಕೆ ಸಹಕರಿಸುವ ಬಂಧುಗಳು ಇರುತ್ತಾರೆ.
Coffee, tea, ಸ್ನ್ಯಾಕ್ಸ್.
ಅವರಿಗೆಲ್ಲನೂ ಇವರು ದುಡ್ಡು ಕೊಟ್ಟರು
सब मिलता है भाई, बिरयानी भी मिलता है, दूध कड़क रही ना।
ದುಡ್ಡು ಕೊಡುತ್ತಾ ಇರಬೇಕು. ಹಾಗೂ ಇವರ ಜೀವನ ಯಾತ್ರೆ.